ಲಸ್ಮಕ್ಕ, ಲಸ್ಮಕ್ಕ, ಏ ಹುಡುಗಿ, ಏನ್ ಮಾಡ್ತಾ ಇದೀಯ ಮಣೆ? ಏನಿಲ್ಲ ಕಣ್ಗುಂಡಜ್ಜಿ, ಊಟ ಮಾಡ್ತಿದ್ದೆ ಒಂದೀಟ. ನೀನು ಉಂಡು ಬಂದೇನ ಆಲೇನೆ? ಹ್ಞೂ, ನಾನು ಸಂಘದಾರ ಆಲೇನೆ, ಬಂದಿರ್ತಾರೆ ದುಡ್ಡು ಕಟ್ಟಣ ಅಂತನ ದುಡ್ಡು ತಾ ಬಂದಮ್ಮ. ಹಾ, ಎಲ್ಲಿ ಇನ್ನು ಪತ್ತೆನೇ ಇಲ್ಲ ಸಂಘದಾರ ಸಾರು. ಇವಾಗ ಬರ್ತಾರ ಬಾ, ಕುಕ್ಕ ಬಾ. ಹಾ. ಅಲ್ಲ, ನಾವಿಬ್ರೇ ಇರೋದು, ಇನ್ಯಾರು ಇಲ್ಲ. ರಂಗಮ್ಮ, ಭಾಗ್ಯಮ್ಮ, ಆಗ ಅವಳು ಬಾನು, ಶಾಂತಮ್ಮ, ಅವರೆಲ್ಲ ಬಂದೇ ಇಲ್ಲ. ಜಯಮ್ಮ ಬಂದಿಲ್ಲ ಮೊದಲು. ನಮ್ಗೇನು, ಜಯಮ್ಮ ತಾನೇ ಲೀಡರ್ ಆಗಿರೋದು. ಹಾ, ಅವಳೆಲ್ಲ ಅವ್ರನ್ನೆಲ್ಲರನ್ನೂ ಕರ್ಕ ಬರ್ತಾಳೆ. ಬಾ ಸುಮ್ಮನೆ ಕುಕ್ಕ ಬಾ. ಹಾ, ನೀನ್ ದುಡ್ಡು ತಂದಿದ್ಯಾ ತಾನೇ ಕಟ್ಟಕ್ಕೆ 2,500ನ? ಹ್ಞೂ, ಕಟ್ಟಿದ್ದೀನಮ್ಮ. ಈ ಸೆರಗ್ನ ಕಟ್ಕೊಂಡಿನಿ, ಸಾರ್ ಬಂದಾಗ ತಕ್ಕೊಡೋಣ ಅಂತನ ಬಂದೆ ಸೆರಗ್ನ ಕಟ್ಕೊಂಡು. ತಿರ್ಕ ಕೈಯಾಗ ಹಿಡ್ಕೊಂಬಂದೆ. ಆಮೇಲೆ ಯಾಕೆ ಬೇಕು, ಯಾವ ನನಗೆ ಬಂದು ಕಿತ್ ಕಿತ್ಕೊಂಡು ಹೋದನ್ ರೋಡ್ನಾಗೆ ಬೈಕ್ನಾಗ ಬಂದು ಅಂತನ ಸೆರಗ್ನ ಕಟ್ಕೊಂಬಂದೆ. ಹಾ, ಇಂಥವೈತೇನು ದುಡ್ಡು ಹಂಗಾರೆ ಕಟ್ಟಕ್ಕೆ? ಹ್ಞೂ, ಐತಮ್ಮ. ಕೂಲಿ ಹೋಗಿದ್ದ ನಾನು ಒಂದ್ ಸಿಕ್ಕೊಂಡಿದ್ದೆ. ಸಂಘ ಕಟ್ಬೇಕು ಇವತ್ತು ಭಾನುವಾರ ಅಂತನ ಒಂದ್ ಸಿಕ್ಕೊಂಡಿದೀನಿ. ಹಾ, ಬಾ ಕುಕ್ಕ ಬಾ, ಈಗ ಬರ್ತಾರೆ ಅನ್ಸುತ್ತೆ. ಈಗ ಇವಳು ಬರ್ತಾ ಇದ್ದಾಳೆ ರಾಜಿ. ಯಾಕನ ಇವಳೇನ್ ಸಂಘದಾಗೆ ತಗೊಂಡಿಲ್ಲ ಅಲ್ಲೇ ದುಡ್ಡ? ಯಾಕೋ ಬರ್ತಾ ಇದ್ದಾಳೆ, ಏನಾನ ಬೇಕೇನೋ ಸಾಲ, ಅದಕ್ಕೆ ಕೇಳಕ್ ಬರ್ತಿರ್ಬೇಕೇನೋ. ಇರು ಬರ್ಲಿ ಕೇಳೋಣ ಯಾಕೆ ಬರ್ತಾ ಇದ್ದಾಳೆ ಅಂತಾನ. ಏನ್ ರಜಮ್ಮ, ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ ಸ್ಯಾನೆ ದಿನ ಮೇಲೆ? ಹಾ, ಏನ್ ಸಮಾಚಾರ? ಉಂಡು ಬಂದೆ ಅಲ್ಲೇನೆ? ಹ್ಞೂ ಕಣೆ ಲಸ್ಮಕ್ಕ, ಉಂಡು ಬಂದೆ. ಅದು ಗುಂಡಜ್ಜಿ, ನೀವು ಸಂಘ ಮಾಡ್ಕೊಂಡಿದ್ರಲ್ಲ, ಅದ್ರಾಗೆ ನನ್ನ ಒಬ್ಬಳನ್ನ ಸೇರ್ಸ್ಕೊಂತೀರಾ? ಹಾ, ನನಗೂ ಒಂದು 30,000 ಸಾಲ ಕೊಡಿಸ್ರಿ. ಹ್ಞೂ, ನನ್ನ ಮಗುಗೆ ಬೈಕ್ ಕೊಡಿಸ್ಬೇಕು ಅದಕ್ಕೇನಿ. ಅಯ್ಯೋ, ನಮ್ದೇನಿಲ್ಲ ಕಣಮ್ಮ, ಸಾರ್ ಬರ್ತಾರೆ ಕೇಳ್ಕೆ. ಅದು ಅಲ್ದೇನೆ ನಮ್ಮ ಸಂಘಕ್ಕೆ ಲೀಡ್ರು ಆ ಜಯಮ್ಮ, ಜಯಮ್ಮನ್ ಕೇಳಪ್ಪ. ಹಾ, ಆಮೇಲೆ ನಾವು ಕೊಡ್ಸೋಣ. ಆಮೇಲೆ ಏನಾರ ನೀನು ಕಟ್ಟಲಿಲ್ಲ ಅಂದ್ರೆ ಅವ್ರು ನಮ್ಮನ್ನ ಹಿಡ್ಕೊಂತಾರೆ, ಯಾರು ಕೊಡಿಸ್ತಾರೋ ಅವ್ರನ್ನ. ಹಾ, ಜಯಮ್ಮನೇ ನಮ್ಮ ಸಂಘಕ್ಕೆ ಲೀಡ್ರು. ಜಯಮ್ಮ ಬರ್ತಾಳೆ ಇವಾಗ, ಅವಳನ್ನೇ ಕೇಳ್ಕೆ, ಅವಳೇ ಕೊಡಿಸ್ತಾಳೆ. ಹೌದೇನು, ಜಯಮ್ಮನೇ ಲೀಡ್ರು? ಸರಿ ಬಿಡು, ನನಗೆ ಗೊತ್ತಿರ್ಲಿಲ್ಲ, ಅದಕ್ಕೇನೆ ಲಸ್ಮಕ್ಕನೇ ಆಗಿರ್ತಾಳೇನೋ ಅಂತ ಹೇಳಿ ಬಂದೆ ಕೇಳೋಣ ಅಂತಾನ. ಹಾ, ಜಯಮ್ಮ ಆಗಿದ್ರೆ ಅವಳ ಮಂತಕ್ಕೆ ಹೋಗಿ ಅಲ್ಲೇ ಕೇಳ್ತಿದ್ದೆ. ಹಾ, ಜಯಮ್ಮ ಏನು ನನಗಾದ್ರೆ ಕೊಡಿಸ್ಬಿಡ್ತಾಳೆ ಸಾಲನ. ಹಾ, ಬರ್ಲಿರು ಜಯಮ್ಮ ಏನ ಬರ್ತಾಳೇನೋ ಇಲ್ಗೇನೆ, ಅವ್ರ ಮಂತಕ್ಕೆ ಇನ್ನೇನು ಹೋಗೋಣ. ಹ್ಞೂ, ಬತ್ತಾಳಮ್ಮ ಬತ್ತಾಳೆ. ನಾನೇ ಲೀಡರ್ ಆಗಿಲ್ಲಮ್ಮ, ಅವಳೇನಿ ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಕುಣ್ಕೊಂಡ್ಕೊಂಡು ಲೀಡರ್ ಆಗಿದ್ದಾಳೆ, ಅವಳನ್ನೇ ಕೇಳ್ಕೆ. ಹಾ, ನಮ್ಗೆ ಯಾಕೆ ಉಸುಬ್ರಿ ಲೀಡ್ರು ಪಾಡ್ರು ಅಂತ ಯಾರನ್ನ ಕಟ್ಲಿಲ್ಲ ಅಂದ್ರೆ ನಮ್ಮನ್ನ ಹಿಡ್ಕೊಂತಾರ ಅವ್ರು ಸರ್. ಅದಕ್ಕೆ ನಾನು ಸುಮ್ಮನೆ ಆಯ್ತ, ಅವಳೆ ಆದ್ರೂ ಆಗ್ಲಿ ಅವಳು ಅಂತಾನೆ. ಅಗೋ ಬರ್ತಾ ಇದ್ದಾಳೆ ನೋಡಮ್ಮ ಜಯಮ್ಮ. ಓ, ಏನೇ ರಜಮ್ಮ, ನೀನ್ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಹಾ, ನಿನಗೂ ಬೇಕೇನು ಸಾಲ ಗಿಲ ಏನಾದ್ರೂ? ಹಾ, ಬೇಕಂದ್ರೆ ಹೇಳು. ಹ್ಞೂ ಕಣೆ ಜಯಮ್ಮ, ನನಗೂ ಒಂದ್ ಸ್ವಲ್ಪ ಸಾಲ ಬೇಕಾಗಿತ್ತು. ನೀವೆಲ್ಲ ಸಂಘ ಮಾಡ್ಕೊಂಡಿದ್ದೀರಿ ಅಂತನ ನನಗೂ ಒಂದು ಮಾತು ಹೇಳಿದ್ರೆ ನಾನು ನಿಮ್ಮ ಸಂಘಕ್ಕೆ ಸೇರ್ಕೊಂತಿದ್ನಲ್ಲೇ ಜಯಮ್ಮ. ಹಾ, ಅಷ್ಟೊಂದು ವಿಶ್ವಾಸ ಆಗಿದ್ರು ನಂತ ಒಂದು ಮಾತು ಹೇಳಿಲ್ವಲ್ಲ, ಹಿಂಗೆ ಸಂಘ ಮಾಡ್ತಾ ಇದೀವಿ, ಬತ್ತೀಯೇನೆ ರಾಜಮ್ಮ ಅಂತಾನ. ಹಾ, ನೀನಂತೂ ಏನಮ್ಮ ಜಯಮ್ಮ. ಅಯ್ಯೋ, ನನಗೇನಮ್ಮ ಗೊತ್ತು? ಆಗ ಅವನು ಇದ್ದಾನಲ್ಲ ಸಿದ್ಧ, ಒಂದ್ 5 ವರ್ಷ ತಗೊಂಡು ತಿಂಗಳಿಗೆ ಒಂದ್ 40-50 ಸಾವಿರ ದುಡಿತಾರೆ ಅಂತ ಹೇಳ್ತಿದ್ದಲ್ಲ ನೀನು. ಅದಕ್ಕೆ ನಿನಗೆ ಏನಕ್ಕೆ ಸಾಲ ಬೇಕು? ಮಸ್ತ್ ದುಡಿತಾರೆ, ನಿನಗೇನ್ ಬಂದೈತಿ ಅಂತದ್ದು ಸಾಲ ತಮ್ಮ ಅಂತದ್ದು ಅಂತನ ನಿನಗೆ ಹೇಳಲಿಲ್ಲಮ್ಮ. ಹಾ, ಹಂಗೇನಾದ್ರೂ ಬೇಕು ಅಮ್ಮಂಗಿದ್ರೆ ನಾನು ಹೇಳ್ತಿದ್ದೆ, ನೀನ್ ತಾಮಲ್ವೇನೋ ಅಂತ ಸುಮ್ಮನಾದೆ ಅಷ್ಟೇನೆ. ಹಾ, ಈಗೇನ್ ಬಿಡು, ಇವತ್ತು ಬರ್ತಾರೆ ಸಾರು, ಅವ್ರ ಹತ್ರ ಮಾತಾಡಿ ನಾನೆಲ್ಲ ನಿನಗೆ ಸಾಲ ಕೊಡಿಸ್ತೀನಿ. ನಾನಿದ್ದಂಗೆ ನೀನ್ ಯಾಕೆ ಚಿಂತೆ ಮಾಡ್ತೀಯ ಹೇಳು? ಹಾ.
ಹೌದೇನಿ ಜಯಮ್ಮ? ಹಾ, ಸರಿ ಕಣೆ, ನನಗೂ ಒಂದು 30,000 ಸಾಲ ಕೊಡ್ಸಿ, ನನ್ನ ಮಗುಗೆ ಬೈಕ್ ಕೊಡಿಸ್ತೀನಿ. ಹಂಗೆ ನನ್ನ ಮಗಳು ಕಾಲೇಜ್ಗೆ ಹೋಗ್ತಾಳೆ, ಎಲ್ಲದಕ್ಕೂ ದುಡ್ಡು ಕೊಡಬೇಕು, ಫೀಸು ಅದು ಇದು ಅಂತಾನ. ಹಾ, ಹೌದಾ? ಮತ್ತೆ ಅವ್ರನ್ನ ಕೇಳ್ಬೇಕಾಗಿತ್ತು, ನಂದಿನಿನೂ ಆ ಸಿದ್ದನು. ಕೊಡ್ರಿ ದುಡ್ಡ, ಬೈಕ್ ತಮಕ್ಕು, ಎಕ್ಸಾಮ್ಗೆ ಕಟ್ಟಕ್ಕು, ಅದಕ್ಕೆ ಇದಕ್ಕೆ ಅಂತಾನ. ಅಯ್ಯೋ, ಅವೆಲ್ ಕೊಡ್ತಾವ ಹೇಳತ್ತ ದರಿದ್ರ ನನ್ನ ಮಗನ. ಬಂದು ನಮ್ಮ ಮನೆಗೆ ಸೇರ್ಕೊಂಡಿರೋದು ಒಂದೇನೆ. ಹಾ, ನಮ್ಮನ್ನ ಎನ್ಸ್ಕೊಂಡ್ ತಿಂಬಕ್ ಬಂದೇಳ ಅವಳ ನಂದಿನಿ ಅಂಬಳು, ನಿಮ್ಮ ಅಣ್ಣನ ಮಗಳು. ಹಾ, ಅವ್ರು ದುಡ್ದಿರೋದ ಇವಳಿಗೆ ಕೊಡ್ಬೇಕಂತೆ. ಏ ರಾಜಮ್ಮ, ನಿನ್ನ ಮಕ್ಳೇನು ಹಾ ಓದಿಲ್ವಿ? ದೊಡ್ಡರಾಗ್ಯವ್ರೆ, ನಿನಗೂ ಏನು ವಯಸ್ಸಾಗಿಲ್ಲ, ದುಡ್ಡು ದುಡಿದ್ದೆ ಏನಾಗೈತಿ? ಅವರು ಕಷ್ಟಪಟ್ಟು ದುಡ್ದಿದ್ದು ದುಡಿತಾರೆ, ಸಿದ್ದನು ನಂದಿನೀನು. ಅವ್ರು ದುಡ್ದಿರೋ ದುಡ್ಡ ಕೊಡ್ರಿ ನಮ್ಮ ಖರ್ಚಿಗೆ ಅಂತಂದ್ರೆ ಅವ್ರು ಹೆಂಗೆ ಕೊಡ್ತಾರೆ? ಅದು ಅಲ್ದೇನೆ ಮೊನ್ನೆ ಹೋಗಿ ಏನೋ 20,000 ರೂಪಾಯಿನ ಸುಳ್ಳು ಹೇಳಿ ಇಸ್ಕೊಂಬಂದಿದ್ರಂತೆ ಡೈರಿಗೆ. ಹಾ, ಏನೇ? ಆ, ನಿನ್ಗೆ ಯಾರು ಹೇಳಿರ್ ಗುಂಡಜ್ಜಿ ಈ ವಿಷಯನ? ನಾವು ಸುಳ್ಳು ಹೇಳಿ ಇಸ್ಕೊಂಬಂದಿದೀವಿ ಅಂತನ? ಯಾರು ಯಾಕೆ ಹೇಳ್ಬೇಕು? ನಿಮ್ಮ ಅತ್ತೆನೇ ಇಲ್ವೇ? ಹಾ, ಆ ಅಜ್ಜಿನೇ ಹೇಳ್ತಪ್ಪ, ನಮ್ಮ ಮನೆ ಕಡೆಗೆ ಬಂದಿತ್ತು, ಹಿಂಗೆಲ್ಲ ನಾ ಸುಳ್ಳು ಹೇಳಿ ಇಸ್ಕೊಂಬಂದ್ಯಾರ ನೋಡೆ ಗುಂಡಮ್ಮ, ಏನ್ ಮಾಡ್ಬೇಕು ಇವ್ರಿಗೆ ಅಂತಾನ. ಹಾ, ಅದಕ್ಕೆ ಮತ್ತೀಗ ನಿಮ್ಮನ್ನ ಕೂಲಿ ಕಳ್ಸಿದ್ದು ಅಂತಾನ ಹೇಳ್ತಾ ಅವಜ್ಜಿನೇನೆ. ಹಾ, 2 ದಿವಸ ಬಂದಿದ್ರಲ್ಲ ಮಣ್ಣು ತಕ್ಕಕ್ಕೆ. ಹಾ, ಇವತ್ತು ಹೋಗಲ್ವೇನ್ ಕೂಲಿನ? ಹೋಗ್ಬೇಕು, ಹೋಗ್ದಿದ್ರೆ ಆಗುತ್ತಾ? ಆ ಮುದುಕಿ ಬಡ್ಕೊಂಡು ಸಾಯ್ತಾಳ ಹಂಗೇನೆ. 20,000 ರೂಪಾಯಿ ದುಡ್ಡು ಹಂಗೇನೆ ತಿಂದು ಬಿಡ್ತೀವಿ ಅಮ್ಮಂಗೆ, ಕೊಡ್ರಿ ಕೊಡ್ರಿ ಅಂತಾನ. ಮತ್ತೆ ಅವ್ರು ಕಷ್ಟಪಟ್ಟಿದ್ದು ದುಡ್ದಿರೋ ದುಡ್ಡು ನೀವು ಹಿಂಗ್ ಸುಳ್ಳು ಹೇಳಿ ಇಸ್ಕೊಬರ್ತಾರೇನೆ ರಾಜಮ್ಮ? ಹಾ, ಏನ್ ತರ ಬೇಕು ಅಂದ್ರೆ ನಿಜ ಹೇಳು, ಅದಕ್ಕೇನು? ನಿನ್ ಮಗ ಎಲ್ಲ ಕೆಲ್ಸಕ್ಕೆ ಹೋಗ್ತಾನಂತೆ, ಎಲ್ಲ ಗಾರ್ಮೆಂಟ್ಸ್ಗೆ. ಹಾ, ನಿಜನಾ? ಹ್ಞೂ, ಮತ್ತೀಗ ಅವನು ಕೆಲ್ಸಕ್ಕೆ ಹೋಗ್ತಾನೆ, ಅವನಿಗೆ ಮತ್ತೆ ಇವಾಗ ಬೈಕ್ ತಮಕ್ಕೆ ಮತ್ತೆ ಆಗ ನನ್ನ ಮಗನ ಒಯ್ದವಲ್ಲ, 20,000 ರೂಪಾಯಿ ಕೊಡ್ರಿ ಕೊಡ್ರಿ ಅಂತ ನಮ್ಮನ್ನ ತಲೆ ತಿಂತೈತಿ ಅವಜ್ಜಿನೂ ಆ ನಂದಿನಿ ಸೇರ್ಕೊಂಡು. ಅದಕ್ಕೆ 30,000 ರೂಪಾಯಿ ತಕೊಂಡ್ರೆ ಒಂದು 10,000 ರೂಪಾಯಿ ಐತೇನಂತಾಗೆ ಅವ್ರದ್ದು 20,000 ರೂಪಾಯಿ ಬಿಸಾಕಿ ಇನ್ನು 20,000 ರೂಪಾಯಿ ಇನ್ನೊಂದು 5,000 ರೂಪಾಯಿ ಎಲ್ಲ ನಾವು ಹೊಂದ್ಸಿ ಒಂದ ಬೈಕ್ ಕೊಡ್ಸೋಣ ಅಂತ ನನ್ನ ಮಗುಗೆ. ಕೆಲ್ಸಕ್ಕೆ ಹೋಗ್ತಾನೆ ಅವನು, ಗಾರ್ಮೆಂಟ್ನ ಸೂಪರ್ವೈಸರ್ ಕೆಲಸ ಕಣೆ ಲಸ್ಮಕ್ಕ, ಅಂತ ಇಂಥದ್ದಲ್ಲ. ಹಾ, ನನ್ನ ಮಗ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ಸರಿ ಅಮ್ಮ, ಹೆಂಗೋ ಈಗ್ಲಾದ್ರೂ ನಿನ್ನ ಮಗ ಕೆಲ್ಸಕ್ಕೆ ಸೇರಿನಲ್ಲ, ಒಳ್ಳೇದಾಗ್ಲಿ. ಮತ್ತೆ ಯಾಕೆ ಅವನೇನು ಕೆಲ್ಸಕ್ಕೆ ಸೇರಲ್ಲ, ದುಡಿಯಲ್ಲ, ಹಿಂಗೆ ಇರ್ತಾನೆ, ಆ ಸಿದ್ಧ ದುಡಿಯೋದಾಗೆ ತಿನ್ಕೊಂಡಿರ್ತಾನೆ ಅಂತ ತಿಳ್ಕೊಂಡಿದ್ರ ನೀವೆಲ್ಲರೂ? ಹಾ, ಇಲ್ಲಮ್ಮ, ನಾವೇನಂಗ್ ತಿಳ್ಕೊಂಡಿಲ್ಲ. ಹಾ, ನಾವೇ ತಿಳ್ಕೊಂಬನ, ಅವ್ರವ್ರು ಅವ್ರು ತಿಳ್ಕೋಬೇಕು. ಹಾ, ಅದೇನೋ ಹೇಳ್ತಾರಲ್ಲ, ವಯಸ್ಸಿಗೆ ಬಂದ್ಮೇಲೆ ಮಕ್ಕಳು ಓದ್ತಾ ಇರ್ಬೇಕು, ಓದೋದಾದ್ಮೇಲೆ ಕೆಲ್ಸಕ್ಕೆ ಹೋಗ್ಬೇಕು, ಆವಾಗಲೇ ಬೆಲೆ. ಹಾ, ಇಲ್ದಿದ್ರೆ ಯಾರು ಮರ್ಯಾದೆ ಕೊಡಲ್ಲ. ಏ ಜಯಮ್ಮ, ರಾಜಮ್ಮ, ಮಾತಾಡಿದ್ರಂತೆ ಇತ್ಲ ಬರ್ರಿ, ಸಾರ್ ಬರ್ತಾ ಇದ್ದಾರೆ. ಹಾ ಸರ್, ಬನ್ನಿ ಸರ್, ನಿಮ್ಗೋಸ್ಕರನೇ ಕಾಯ್ತಾ ಇದ್ವಿ. ಹಾ, ಬರ್ರಿ ಬಿಡಿ ಸರ್ ಬ್ಯಾಗ್ನ, ಬನ್ನಿ ಕೂತ್ಕೊ ಬನ್ನಿ ಚೇರ್ ಮೇಲೆ ನೀವು.
ಅಯ್ಯೋ ಜಯಮ್ಮೋರೆ, ನಾವೆಲ್ಲ ಹಿಡ್ಕೊ ಬರ್ತೀವಿ ಬಿಡಿ, ನೀವು ಯಾಕೆ ಅಷ್ಟೊಂದು ತೊಂದರೆ ತಗೋತೀರಾ?
ಅಯ್ಯೋ ಸರ್, ನೀವು ನಮಗೆ ಸಾಲ ಕೊಟ್ಟು ದೇವ್ರ ಸಮಾನ ಸರ್, ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ಹಾ, ಈ ಸಂಘದ ಲೀಡರ್ ಆಗಿ ನಾನು ಅಷ್ಟು ಮಾಡ್ಲಿಲ್ಲ ಅಂದ್ರೆ ಹೇಗೆ ಸರ್? ಬನ್ನಿ, ನೀವೇನು ತೊಂದರೆ ತಗಮಕ್ಕೆ ಹೋಗ್ಬೇಡಿ, ಎಲ್ಲ ನಾನಿದ್ದೀನಲ್ಲ, ನಾನೆಲ್ಲ ನೋಡ್ಕೊಂತೀನಿ. ಬನ್ನಿ ಸರ್, ಬನ್ನಿ ಸರ್, ಕೂತ್ಕೊ ಬನ್ನಿ, ನಿಮ್ಗೋಸ್ಕರ ಚೇರ್ ಹಾಕ್ಸಿದೀನಿ. ಜಯಮ್ಮ, ಚೇರ್ ಹಾಕಿರೋದು ನೀನಲ್ಲ, ಲಸ್ಮಕ್ಕ. ಯಾರೋ ಒಬ್ರು ಹಾಕಿದಾರ ತಾನೆ? ಹಾ, ನಾನು ಹಾಕಿದ್ರೇನು ಲಸ್ಮಕ್ಕ ಹಾಕಿದ್ರೇನು ಹೇಳು? ಹಾ, ಬನ್ನಿ ಸರ್.
ಎಲ್ಲ ಜಯಮ್ಮ, ಇಷ್ಟೇ ಜನ ಇದ್ದೀರಾ? ಹಾಂ, ಎಲ್ಲಿ ಇನ್ನು ಮಿಕ್ಕಿದರು? ಇವತ್ತು ಕಟ್ಬೇಕು ತಾನೆ? 2,500 2,500 ಎಲ್ರೂ. ಹಾಂ, ಎಲ್ರೂ ಕರ್ಕೊಂಬಂದು ಕೂರ್ಸಿರಿ, ನಾವು ಬರೋಷ್ಟರಲ್ಲಿ ಅಂತ ಹೇಳಿದ್ದೀನಿ. ನೀನು ನೋಡಿದ್ರೆ ಬರೀ ನಿಮ್ಮ ಮೂರು ಜನ ಮಾತ್ರ ಇದ್ದೀರಲ್ಲ. ಹಾಂ, ಅವ್ರು ಯಾರೋ ಹೊಸೊಬ್ರು ಬಂದಿದ್ದಾರೆ.
ಅಯ್ಯೋ ಸರ್, ಎಲ್ಲರಿಗೂ ಹೇಳ್ ಬಂದಿದ್ದೀನಿ ಸರ್. ಬರ್ತೀವಿ ನಡೀರಿ ಅಂತನ ಹೇಳವ್ರೆ. ಎಲ್ರಿಗೂ ಹೇಳೇ ಬಂದಿದ್ದೆ ಸರ್ ನಾನು. ಅದು ಯಮ್ಮ ರಾಜಮ್ಮ ಅಂತ ಸರ್, ನನ್ನ ಫ್ರೆಂಡೇನೆ. ಆ ಯಮ್ಮಗುನು ಸಾಲ ಬೇಕಂತೆ ಸರ್. ಅದಕ್ಕೆ ನಾನು ಹೇಳ್ಬಿಟ್ಟಿದ್ದೀನಿ, ನಾನಿದ್ದೀನಿ, ನಾನು ಹೇಳಿದ್ರೆ ಸಾರು ಇಲ್ಲ ಅನ್ನಲ್ಲ ಅಂತನ ಹೇಳಿದ್ದೀನಿ ಸರ್. ಅವಳು ನಮ್ಮ ಸಂಘಕ್ಕೆ ಸೇರ್ಕೊಂತಾಳಂತೆ, ಅವಳಿಗೂ ಒಂದು 30,000 ರೂಪಾಯಿ ಸಾಲ ಬೇಕಂತೆ, ಕೊಡಿ ಸರ್. ಏನೇನು ಡಾಕ್ಯುಮೆಂಟ್ಸ್ ಅಂತ ಹೇಳಿ ನಾನೆಲ್ಲ ಹೇಳ್ತೀನಿ, ಮುಂದಿನ ವಾರ ತಂದು ಕೊಡ್ತಾಳೆ. ನೀವು ಅವಳ ಹೆಸರು ಬರ್ಕೊಂಡಿರಿ ಸರ್. ನಿಮ್ಮ ಇದ್ರಕ್ಕೆ ರಿಜಿಸ್ಟರ್ ಬುಕ್ನಕ್ಕೆ ಬರ್ಕೊಂಡು ಮುಂದಿನ ವಾರ ಅವಳ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತಾಳೆ. ಎಲ್ಲ ಸರಿ ಇದ್ರೆ ಅವಳಿಗೂ ಸಾಲ ಕೊಟ್ಬಿಡಿ ಸರ್. ಪಾಪ ಅವಳು ವಾರ ವಾರ ಕಟ್ಕೊಂಡು ಹೋಗ್ತಾಳೆ, ಏನೋ ಕಷ್ಟದಾಗಿದ್ದಾಳಂತೆ ಪಾಪ.
ಏನಮ್ಮ, ಬಾರಮ್ಮ ಇಲ್ಲಿ.
ನನ್ನ ಹೆಸರು ರಾಜಮ್ಮ ಅಂತ ಸರ್. ನನಗೆ ಸಾಲ ಬೇಕಾಗಿರೋದು, ನಾನು ಈ ಸಂಘಕ್ಕೆ ಸೇರ್ಕೊಂತೀನಿ ಸರ್. ಜಯಮ್ಮ ಹೇಳಿದಕ್ಕೆ ನಾನು ಬಂದೆ ಸರ್. ನನಗೂ ಒಂದು ಸ್ವಲ್ಪ ಏನೋ ಕಷ್ಟ ಐತೆ, ಅದಕ್ಕೆ ಬೇಕಾಗಿತ್ತು.
ಹೌದಾ, ಸರಿ. ನೀವೇನು ಕೆಲಸ ಮಾಡೋದು?
ಅದು ಸರ್, ನನ್ನ ಮಗ ಗಾರ್ಮೆಂಟ್ಸ್ನಾಗೆ ಸೂಪರ್ವೈಸರ್ ಕೆಲ್ಸಕ್ಕೆ ಹೋಗ್ತಾನೆ ಸರ್. ನನ್ನ ಮಗಳು ಇನ್ನೇನು ಎಕ್ಸಾಮ್ ಮುಗಿಯುತ್ತೆ, ಅವಳು ಕೆಲ್ಸಕ್ಕೆ ಹೋಗ್ತಾಳೆ. ನಾನು ಹಿಂಗೆ ಹೊಲದ ಕೆಲಸ ಅದಕ್ಕೆ ಇದಕ್ಕೆ ಹೋಗ್ತೀನಿ. ಇನ್ನೊಬ್ಬ ನಮ್ಮ ಮನೆಗೆ ಇನ್ನೊಬ್ಬ ಇದ್ದಾನೆ ಸಿದ್ಧ. ನಮ್ಮವು 5 ಸೀಮೆಸ್ಗಳು ಇದ್ದಾವೆ. 5 ಸೀಮೆಸ್ಗಳು ಇವರವೇನಲ್ಲ ಸರ್. ಅದು ಇವ್ರ ಅಕ್ಕ ಏನ್ ಮಗ ಅವರೇನೆ, ಅವರು ಸಾಲ ತಾಂಡವ್ರೆ. ಇದ್ರಾಗೆ ಬ್ಯಾಂಕ್ನ ಸಾಲ ತಾಂಡವ್ರೆ, ಆಮೇಲೆ ಗಾಡಿ ತಾಂಡವ್ರೆ, ಅದನ್ನೆಲ್ಲ ಕಟ್ಟಬೇಕು. ಅದನ್ನೆಲ್ಲ ಹೇಳ್ಬೇಡ್ಕಣೆ ರಾಜಮ್ಮ, ನಿನ್ನ ಮಕ್ಳದು ನಿಂದು ಹೇಳು ಸಾಕು. ಅವರೇನೇನು ನಿನಗೆ ಸಂಘ ಕೊಟ್ಟಕ್ಕೆ ದುಡ್ಡು ಕೊಡಲ್ಲ. ನೀನು ಸುಮ್ಮನಿರಲ್ಲ ಸ್ಮಕ್ಕ, ನಾನು ಪಾಡಿಗೆ ನಾನು ಹೇಳ್ತೀನಿ, ನೀನೇನು ದೊಡ್ಡದಾಗಿ ಮಧ್ಯದಾಗ ಬಂದ್ಬಿಡ್ತಾಳೆ ಇವಳೊಬ್ಳು. ಸರ್, ನಾನೆಲ್ಲ ಕಟ್ತೀನಿ ಸರ್. ಸರ್, ಅವಳು ಕಟ್ತಿದ್ರೆ ನಾನು ಜವಾಬ್ದಾರಿ ಸರ್, ಅವಳು ಕಟ್ಟೆ ಕಟ್ತಾಳೆ, ನಾನು ಇದ್ದೀನಲ್ಲ.
ಸರಿ ಕಣಮ್ಮ ಜಯಮ್ಮ, ನಿನ್ನ ಮೇಲೆ ನಂಬಿಕೆ ಇಟ್ಟು ಅವ್ರಿಗೂ ಸಾಲ ಕೊಡ್ತೀನಿ. ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲನ ನಾಳೆನೇ ತಂದು ಕೊಡ್ರಿ. ಮುಂದಿನ ವಾರನೇ ನಿಮಗೆ ಸಾಲನ ಸ್ಯಾಂಕ್ಷನ್ ಮಾಡ್ತೀನಿ, ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿದ್ರೆ. ಹಾಂ.
ಹೌದಾ ಸರ್? ಸರಿ ಸರ್, ಆಯ್ತು. ನೋಡ್ದೇನೆ ರಾಜಮ್ಮ, ನಾನು ಹೇಳಿದಕ್ಕೆ ಸಾರು ಹೆಂಗ್ ಒಪ್ಕೊಬಿಟ್ರು ಅಂತ ನಾನು ನಿನ್ಗೆ ಸಾಲ ಕೊಡಕ್ಕೆ. 15 ದಿವಸಕ್ಕೆ ಒಂದ್ಸಲನ ಕಟ್ಕೊಂಡು ಹೋಗ್ಬೇಕು. 2,500 2,500ನ ಮಿಸ್ ಮಾಡಬಾರ್ದು ಹಂಗ. ಆಮೇಲೆ ನನ್ನ ಕೇಳ್ತಾರೆ ಅವರು, ನಾನು ಜವಾಬ್ದಾರಿ ತಗೊಂಡು ನಿನಗೆ ಕೊಡಿಸ್ತಾ ಇರೋದು. ಆಯ್ತು ಹೇಳೇ ಜಯಮ್ಮ. ಅಯ್ಯೋ, ನನ್ನ ಬಗ್ಗೆ ಗೊತ್ತಿಲ್ವೇನೆ ನಿನಗೆ? ಕಟ್ತೀನಿ ಹೇಳು, ಕಟ್ಕೊಂಡು ಹೋಗ್ತೀನಿ. ಸರಿ. ಆಧಾರ್ ಕಾರ್ಡು, ಪಾನ್ ಕಾರ್ಡು, ಆಮೇಲೆ ಪಾಸ್ ಪುಸ್ತಕ, ಇನ್ಯಾಕೆ ಕೊಡಬೇಕು? ಆಮೇಲೆ ಒಂದು 4 ಫೋಟೋ, 4 ಫೋಟೋ, ಆಮೇಲೆ ಒಂದು ಅಪ್ಲಿಕೇಶನ್ ಕೊಡ್ತಾರೆ, ನನ್ನ ತಗೈತೆ, ಅದು ಜೆರಾಕ್ಸ್ ಮಾಡಿ ನಿನಗೆ ಕೊಡ್ತೀನಿ. ಅದೆಲ್ಲನ ಬರೆದು ಅದ್ರಾಗ ಏನೇನೈತೆ ಅದನ್ನೆಲ್ಲ ನನ್ನ ನಿಮ್ಮ ಮಗಳ ಕೈ ಪೂರ್ತಿ ಭರ್ತಿ ಮಾಡಿಸಿ ತಂದು ಕೊಡು, ನಾನು ಸಾರಿ ತಲುಪಿಸ್ತೀನಿ. ಹ್ಞೂ ಸರಿ ಆಯಿತು.
ಎಲ್ಲಮ್ಮ, ಜಯಮ್ಮ, ಯಾರು ಬರಲೇ ಇಲ್ಲ, ಬರ್ತಾರೆ ಅಂತ ಹೇಳಿದ್ರಿ. ಹಾಂ, ಕರ್ಕೊಂಬರೋಕೆ ಜಲ್ದಿ ಜಲ್ದಿ, ನಮಗೆ ಟೈಮ್ ಆಗುತ್ತೆ, ಹೋಗ್ಬೇಕು ದುಡ್ಡೆಲ್ಲ ಕಟ್ಟಿಸ್ಕೊಂಡು.
ನೋಡು ಸರ್, ನೀವು ಬಂದು ಯೋಟತ್ತಾತು. ಈ ಹೆಂಗಸರು ಸಾಲ ತಗೋಬೇಕಾದ್ರೆ ಮಾತ್ರ ಜಲ್ದ್ ಬರ್ತಾರೆ, ಸಾಲ ಕೊಡ್ತಾರೆ ಅಂತ. ಕಟ್ಬೇಕಾದ್ರೆ ಜಲ್ದ್ ಬರಲ್ಲ ನೋಡ್ರಿ, ಅವ್ರಿಗೊಂದು ಈಟು ಜವಾಬ್ದಾರಿನೇ ಇಲ್ಲ. ಇರ್ರಿ, ಹೋಗಿ ಮಕ್ಕುಗ್ದು ಕರ್ಕ ಬರ್ತೀನಿ. ಆ ಬಾನು, ಆ ರಂಗಮ್ಮ, ಆ ಶಾಂತಮ್ಮ, ಆಗ ಅವಳ ಭಾಗ್ಯಮ್ಮ ಎಲ್ಲಾನು. ನೀವು ಇಲ್ಲೇ ಕುತ್ಕೊಂಡಿರಿ ಸರ್, ಬೇಜಾರು ಮಾಡ್ಕೋಬೇಡ್ರಿ. ಲಸ್ಮಕ್ಕ, ಒಂದ್ ಲೋಟ ಜ್ಯೂಸ್ ಮಾಡ್ಕೊಂಬಂದು ತಂದ್ಕೊಡೆ ಸಾರ್ಗೆ, ಪಾಪ ಬಿಸ್ಲಾಗ್ ಬಂದೇವ್ರೆ. ಅವಳು ಯಾಕೆ ಮಾಡ್ಕೊಂಬತ್ತಾಳೆ? ಅಂಗಡಿ ಅಲ್ಲೇನೆ, ಅಂಗಡಿಗೆ ಹೋಗಿ ಜ್ಯೂಸ್ ಬಾಟ್ಲಿ ತಕೊಂಬಾರಿ 1 ಲೀಟ್ರದ. ಜಯಮ್ಮ, ಎಲ್ಲರೂ ಕುಡಿಯಕ್ಕಾಗುತ್ತೆ, ಸಾರನು ಕುಡಿತಾರೆ. ಹಂಗೆ ಇವಾಗ ಕರಿಯಕ್ಕೆ ಹೋಗ್ತೀಯಲ್ಲ ಅವ್ರನ್ನೆಲ್ಲನೂ, ಅಲ್ಲೇನೆ ದುಡ್ಡು ಕೊಟ್ಟು ತಕೊಂಬ.
ಹ್ಞೂ, ಸರಿ ಸರಿ. ಸರ್, ಸೆವೆನ್ ಅಪ್ ಕುಡಿತೀರಾ ಅಥವಾ ಮ್ಯಾಂಗೋ ಜ್ಯೂಸ್ ಕುಡಿತೀರಾ?
ಅಯ್ಯೋ ಬಿಡಮ್ಮ, ಪರವಾಗಿಲ್ಲ, ಯಾವುದು ಬೇಡ. ಒಂದು ಲೋಟ ನೀರು ಕೊಟ್ರೆ ಸಾಕು.
ಅಯ್ಯೋ ಸರ್, ಸುಮ್ಮನೆ ಕೂತ್ಕೊಳ್ಳಿ ಸರ್, ಸೆವೆನ್ ಅಪ್ ತತ್ತೀನಿ. ಹಾ, ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ನೀರು ಪಾರ ಕುಡ್ದು. ಹಾ, ನೀವು ನಮ್ಮ ಪಾಲಿಗೆ ದೇವರಿದ್ದಂಗೆ, ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ಹಾ, ಸುಮ್ಮನೆ ಇರಿ, ನೀರು ಪಾರ ಕುಡಿಯಕ್ ಹೋಗ್ಬೇಡ್ರಿ. ಎಲ್ಲಾನು ಕರೆದು ಹಂಗೇನೆ ಜ್ಯೂಸನ್ನು ತಗೊಂಬರ್ತೀನಿ. ಹಂಗೆ ಇವ್ರದ ಕಟ್ಟಿಸ್ಕೊಳ್ರಿ ಗುಂಡಜ್ಜಿದು ಲಸ್ಮಕ್ಕೊಂದು. ಬರ್ತೀನಿ ಜಲ್ದಿ.
ಸರಿ ಅಮ್ಮ, ಆಯಿತು, ಬೇಗ ಬಾ.
ಮಕ್ಕ, ಗುಂಡಜ್ಜಿ, ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ರಿ, ಅವ್ರನ್ನೆಲ್ಲಾನು ಕರ್ಕೊಬತ್ತೀನಿ. ರಾಜಮ್ಮ, ನಡಿ ನೀನು, ಎಲ್ಲ ಜೆರಾಕ್ಸ್ ಮಾಡಿಸಿ ಇವಾಗಲೇ ತಾಮನ್ ಕೊಡಿವಂತೆ. ನಡಿ ನಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.